ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪಾಕಿಸ್ತಾನದಿಂದಾದ ಸ್ನೇಹ ಟರ್ಕಿಗೆ ಬಿದ್ದ ಬರೆ. ಟರ್ಕಿಯ ಮೂಗಿನ ಮುಂದೆ ಅದರ ವೈರಿ ಗ್ರೀಸ್ ಜೊತೆಗೆ ಭಾರತೀಯ ನೌಕಾಪಡೆಯ ಯುದ್ಧಾಭ್ಯಾಸ. ಗ್ರೀಸ್ ನೌಕಾಪಡೆಯ ಜೊತೆಗಿನ ಈ ಯುದ್ಧಾಭ್ಯಾಸ ಸಾಮಾನ್ಯ ವಿಷಯವೇ ಅಲ್ಲ. ಟರ್ಕಿ ಮತ್ತು ಗ್ರೀಸ್ ನಡುವಿನ ವಾದ ವಿವಾದ ಹೊಸದೇನೂ ಅಲ್ಲ. ಅದು ಹಲವಾರು ದಶಕಗಳಿಂದ ಮುಂದುವರೆದಿದೆ. ಗಡಿ ರೇಖೆಯಿಂದ ಹಿಡಿದು ಆಕಾಶ ಪ್ರದೇಶಗಳವರೆಗೆ ಈ ವಿವಾದ ಎಷ್ಟು ಗಂಭೀರವಾಗಿದೆ, ಯಾವ ಕ್ಷಣವಾದರೂ ಯುದ್ಧಕ್ಕೆ ತಿರುಗಬಹುದು. ಈ ಹಿನ್ನೆಲೆಯಲ್ಲೇ ಭಾರತೀಯ ನೌಕಾಪಡೆ ಮೊದಲ ಬಾರಿಗೆ ಗ್ರೀಸ್ ನೌಕಾಪಡೆಯೊಂದಿಗೆ ದ್ವಿಪಕ್ಷೀಯ ಯುದ್ಧಾಭ್ಯಾಸ ಆರಂಭಿಸಿದೆ. ಈ ಅಭ್ಯಾಸಕ್ಕಾಗಿ ಭಾರತೀಯ ನೌಕಾಪಡೆಯ stealth frigate I N S Trikand September ಹದಿಮೂರರಂದು ಗ್ರೀಸ್ನ ಸಲಾಮಿಸ್ ಕಾಡಿಗೆ ತಲುಪಿದೆ. ಹಿಂದೆಯೂ ಗ್ರೀಸ್ ಜೊತೆ ಭಾರತವು ಕೆಲವು ಫಾಸೆಕ್ಸ್ ರೀತಿಯ ಯುದ್ಧಾಭ್ಯಾಸಗಳನ್ನು ನಡೆಸಿತ್ತು. ಅಂದರೆ ಯಾವುದೇ ಮಿತ್ರರಾಷ್ಟ್ರದ ಸಮುದ್ರ ಗಡಿಯನ್ನು ದಾಟುವಾಗ ಅಲ್ಪಾವಧಿಯ ಅಭ್ಯಾಸ. ಆದರೆ ಈ ಬಾರಿ ನಡೆಯುತ್ತಿರುವುದು ಸಂಪೂರ್ಣ ದ್ವಿಪಕ್ಷೀಯ ಅಭ್ಯಾಸ. ಏಕೆ ಇದು ಭಾರತಕ್ಕೆ ಮಹತ್ವದ ಹೆಜ್ಜೆ? ಒಂದು ದೇಶದೊಂದಿಗೆ ಯುದ್ಧಾಭ್ಯಾಸ ಮಾಡುವುದು ಸಾಮಾನ್ಯವಾಗಿದ್ದರೂ ಗ್ರೀಸ್ನ ನೌಕಾಪಡೆಯೊಂದಿಗೆ ಅಭ್ಯಾಸ ಮಾಡುವುದು ವಿಶಿಷ್ಟ. ಟರ್ಕಿ ಮತ್ತು ಗ್ರೀಸ್ ಎರಡು ನ್ಯಾಟೋ ಸದಸ್ಯ ರಾಷ್ಟ್ರಗಳೇ ಆಗಿದ್ದರೂ ಅವರ ನಡುವಿನ ವೈಷಮ್ಯ ಎಂದಿಗೂ ಕಡಿಮೆಯಾಗಿಲ್ಲ. ಇಂತಹ ಸಮಯದಲ್ಲಿ ಭಾರತವು ಗ್ರೀಸ್ ಜೊತೆಗೆ ಕೈಜೋಡಿಸಿರುವುದು ತಂತ್ರಜ್ಞಾನದ ದೃಷ್ಟಿಯಿಂದ ದುಶ್ಮನಿನ ದುಶ್ಮನ್ ನಮ್ಮ ಸ್ನೇಹಿತ ಎನ್ನುವ ರಣತಂತ್ರಕ್ಕೆ ಸಮಾನವಾಗಿದೆ. ಇದರ ಮೂಲ ಟರ್ಕಿಗೆ ಚುಟುಕಿನ ಕಹಿ ತಿನ್ನಬೇಕಾಗುವುದು ಖಚಿತವಾಗಿದೆ. ಕಾರಣ, ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಟರ್ಕಿ ಪಾಕಿಸ್ತಾನವನ್ನು ಬಲವಾಗಿ ಬೆಂಬಲಿಸಿತ್ತು. ಪಾಕಿಸ್ತಾನಿ ಸೇನೆ ಭಾರತೀಯ ಸೇನೆಯ ವಿರುದ್ಧ ಟರ್ಕಿಯ ಡ್ರೋನ್ಗಳನ್ನು ಬಳಸಿದರೂ ಫಲಿತಾಂಶದಲ್ಲಿ ಭಾರತವನ್ನು ಎದುರಿಸಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಪಾಕಿಸ್ತಾನಕ್ಕೆ ಸೋಲಿನ ಕಹಿ ಅನುಭವಿಸಲೇಬೇಕಾಯಿತು. ಹೀಗಾಗಿ ಭಾರತವು ಗ್ರೀಸ್ ಜೊತೆಗೆ ಭೂಮಧ್ಯ ಸಾಗರದಲ್ಲಿ ಶಕ್ತಿ ಪ್ರದರ್ಶಿಸಿರುವುದು ಟರ್ಕಿಗೆ ನೇರ ಸಂದೇಶ ನೀಡಿದಂತೆ. ಯುದ್ಧಾಭ್ಯಾಸದಲ್ಲಿ ಏನಾಗಲಿದೆ? ಈ ಅಭ್ಯಾಸ ಸೆಪ್ಟೆಂಬರ್ ಹದಿನೆಂಟರವರೆಗೆ ನಡೆಯಲಿದೆ. ಉದ್ದೇಶ ಎರಡೂ ದೇಶಗಳ ನೌಕಾಪಡೆಯ ಯುದ್ಧ ಕೌಶಲ್ಯವನ್ನು ವೃದ್ಧಿ ಮಾಡುವುದು ಮತ್ತು ಪರಸ್ಪರ ಕಾರ್ಯಾಚರಣೆ ಸಾಮರ್ಥ್ಯವನ್ನು ಗಟ್ಟಿ ಮಾಡುವುದು. I N S Trikand Greece ತೀರದಲ್ಲಿ ಇರುವ ಸಮಯದಲ್ಲಿ ಹಲವು ಚಟುವಟಿಕೆಗಳು ನಡೆಯಲಿವೆ. ಹಿರಿಯ ಸೇನಾ ಅಧಿಕಾರಿಗಳೊಂದಿಗೆ ಭೇಟಿ, ಯೋಜನೆಗಳನ್ನು ರೂಪಿಸುವುದು, ಚರ್ಚೆಗಳು, ಕ್ರಾಸ್ ಡೆಕ್ ಭೇಟಿ ಮತ್ತು ಸಾಂಸ್ಕೃತಿಕ ವಿನಿಮಯ. ನಂತರ ಸಮುದ್ರ ಹಂತದ ನೈಜ ಯುದ್ಧಾಭ್ಯಾಸ ನಡೆಯಲಿದೆ. ಇದರಿಂದ ಭಾರತ ಮತ್ತು ಗ್ರೀಸ್ ನಡುವಿನ ರಣತಂತ್ರ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗಲಿವೆ. ಇದಕ್ಕೂ ಮುನ್ನ ಗ್ರೀಸ್ನಲ್ಲಿ ನಡೆದ ಇನಿಯೋಚಸ್ ಬಹುರಾಷ್ಟ್ರೀಯ ವಾಯುಸೇನೆ ಅಭ್ಯಾಸದಲ್ಲಿ ಭಾರತೀಯ ವಾಯುಸೇನೆ ಕೂಡ ಭಾಗವಹಿಸಿತ್ತು. ಈ ವರ್ಷ ಜೂನ್ನಲ್ಲಿ ಭಾರತೀಯ ವಾಯುಸೇನೆಯ ಮುಖ್ಯಸ್ಥರಾದ Air Chief Marshal A P Singh ರವರು ಗ್ರೀಸ್ಗೆ ಭೇಟಿ ನೀಡಿದ್ದರು. ಕಾಶ್ಮೀರ ವಿಚಾರದಲ್ಲಿ ಟರ್ಕಿ. ಪಾಕಿಸ್ತಾನದೊಂದಿಗೆ ಕಾಶ್ಮೀರ ವಿಷಯದಲ್ಲಿ ಟರ್ಕಿಯು ಯಾವಾಗಲೂ ಪಾಕಿಸ್ತಾನದ ಪರ ನಿಂತಿರುವುದು ಸ್ಪಷ್ಟವಾಗಿದೆ. ಟರ್ಕಿಯಲ್ಲಿ ಭೂಕಂಪ ಸಂಭವಿಸಿದಾಗ ಭಾರತ ಮಾನವೀಯತೆ ತೋರಿಸಿ ನೆರವು ಕಳುಹಿಸಿದರೂ ಟರ್ಕಿ ಸದಾ ಇಸ್ಲಾಮಿಕ್ ಬ್ರದರ್ಹುಡ್ ಹೆಸರಿನಲ್ಲಿ ಪಾಕಿಸ್ತಾನವನ್ನು ಬೆಂಬಲಿಸಿತು. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲೂ ಭಾರತಕ್ಕೆ ವಿರೋಧ ವ್ಯಕ್ತಪಡಿಸಿತು. ಹೀಗಾಗಿ ಈಗ ಭಾರತವೂ ಸಹ ಟರ್ಕಿಗೆ ಪಾಠ ಕಲಿಸುವಂತೆ ಅದರ ವೈರಿ ಗ್ರೀಸ್ ಜೊತೆ ಸಂಬಂಧ ಬಲಪಡಿಸುವ ತೀರ್ಮಾನ ಕೈಗೊಂಡಿರುವುದು ಸ್ಪಷ್ಟವಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.